ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಭೂಗೋಳಶಾಸ್ತ್ರದಲ್ಲಿ ಕರ್ನಾಟಕದ ಜಲಸಂಪನ್ಮೂಲಗಳು ಪಾಠವನ್ನ ನೋಡೋಣ. ಸೊ ಈ ಪಾಠಕ್ಕೆ ಹೋಗೋದಕ್ಕಿಂತ ಮೊದಲು ನಿಮಗೆ ಚಿಕ್ಕದಾದ ಒಂದು ಕತೆ ಹೇಳ್ತೇನೆ. ಸೊ ಆ ಕಥೆಯನ್ನು ಕೇಳಿ ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ಹೇಳಿ, ಆಯ್ತಾ? ಸೊ ಒಂದೂರಲ್ಲಿ ರಂಗಣ್ಣ ಅಂತ ಹೇಳಿದ್ದ. ಅವನಿಗೆ ಒಂದು ಎಕರೆ ಜಮೀನಿತ್ತು. ಸೊ ಮತ್ತೆ ಒಂದು 3 ಜನ ಗಂಡು ಮಕ್ಕಳು ಕೂಡ ಇದ್ರು. ಹಿಂಗೆ ಜೀವನ ಮಾಡ್ಕೊಂತ ಹೋಗ್ತಾ ಇದ್ದ. ಆ ಹೊಲವನ್ನ ಉತ್ತಿ ಬಿತ್ತಿ ಬೆಳೆದು ಬೆಳೆಗಳನ್ನ ಬೆಳ್ಕೊಂಡ. ಸೊ ಆ ಬೆಳೆಗಳಲ್ಲಿ ಸ್ವಲ್ಪ ಆಹಾರ ಧಾನ್ಯಗಳನ್ನ ಮಾರಾಟ ಮಾಡ್ದ. ಇನ್ನು ಸ್ವಲ್ಪವನ್ನ ತನ್ನ ಮುಂದಿನ ದಿನಗಳನ್ನ ಕಳೀಲಿಕ್ಕೆ, ನೆಕ್ಸ್ಟ್ ಬೇಸಾಯ ಮಾಡೋವರೆಗೂ ಕೂಡ ಅವು ಬೇಕಾಗ್ತವೆ ಆಹಾರ ಧಾನ್ಯಗಳು ಅಂತೇಳಿ ಕಟ್ಬಿಟ್ಟು ಏನ್ ಮಾಡ್ದ, ತನ್ನ ಮೂಟೆಯನ್ನೇ ಇಟ್ಕೊಂಡ, ಅವುಗಳನ್ನು ಮನೆಯಲ್ಲಿ ಇಟ್ಕೊಂಡ. ಸೊ ಈಗ ಏನಾಯ್ತಪ್ಪ ಅಂತ ಹೇಳಿದ್ರೆ, ಮಳೆಗಾಲ ಬಂತು. ಹಂಚಿನ ಮನೆ, ತುಂಬಾ ಮಳೆ ಬಂದಿದ್ರಿಂದ ಏನಾಯ್ತಪ್ಪ ಅಂತ ಹೇಳಿದ್ರೆ ನೀರೆಲ್ಲ ಒಳಗಡೆ ಎಲ್ಲ ಸೋರೋಯ್ತು. ಸೊ ಕರೆಂಟ್ ಇರ್ಲಿಲ್ಲ. ಹಂಗಾಗಿ ಮನೆಯೆಲ್ಲ ಸೋರಿದ್ರಿಂದ ನೀರೇನಾಯ್ತು, ಆ ಚೀಲದ ಕೆಳಗಡೆ ಹೋಯ್ತು. ಚೀಲದಲ್ಲಿರುವಂತ ಧಾನ್ಯಗಳೆಲ್ಲ ಏನಾದವು ಅಂತ ಹೇಳಿದ್ರೆ ನೀರಲ್ಲಿ ಮುಳುಗೋದು ಒದ್ದೆಯಾದವು. ಸೊ ಇನ್ನೊಂದು 3-4 ದಿನ ಅದು ಮೊಳಕೆ ಹೊಸಿತು. ಸೊ ಅಲ್ಲಿ ತನಕನೂ ಕೂಡ ಅವನಿಗೆ ಆ ಮಳೆ ನೀರು ಚೀಲದಲ್ಲಿ ಹೋಗಿದೆ, ಎಲ್ಲ ಧಾನ್ಯ ಎಲ್ಲ ನೆಂದು ಹೋಗಿದಾವೆ, ಒದ್ದೆ ಆಗಿದಾವೆ ಅನ್ನೋದು ಗೊತ್ತಿರ್ಲಿಲ್ಲ. ಸೊ ಮೊಳಕೆ ಬಂತು. ಮೊಳಕೆ ಬಂದಾಗ ಅವನಿಗೆ ಗೊತ್ತಾಯ್ತು ಮಳೆ ನೀರು ಹೋಗಿದೆ, ಅದಕ್ಕೆ ಚೀಲದಲ್ಲಿರುವಂತಹ ಧಾನ್ಯಗಳೆಲ್ಲ ಮೊಳಕೆ ಹೊಸ್ತಿವೆ ಅಂತೇಳಿ ಅಲ್ವಾ?
ಮೊಳಕೆ ಮೊಳಕೆ ಆಗಿದೆ.
ಸೊ ಈಗ ಚೀಲದಲ್ಲಿರುವಂತಹ ಧಾನ್ಯಗಳು ಮೊಳಕೆ ಹೊಸಿಲಿಕ್ಕೆ ಕಾರಣ ಏನಂದ್ರೆ ಮಳೆ ನೀರು ಅಲ್ವಾ?
ಮಳೆ.
ಸೊ ನೀರಿದ್ರೇನೆ ಪ್ರತಿಯೊಂದು ಜೀವಿ ಆಗ್ಲಿ ಸಸ್ಯ ಆಗ್ಲಿ ಬದುಕಲಿಕ್ಕೆ ಸಾಧ್ಯ, ಹೌದಲ್ಲ?
ಸಾಧ್ಯ.
ಸೊ ಹಾಗಾಗಿ ನೀರು ಒಂದು ನೈಸರ್ಗಿಕ ಸಂಪನ್ಮೂಲ. ಯಾಕಂದ್ರೆ ಇದು ಮಾನವನಿಗೆ ನಿಸರ್ಗದತ್ತವಾಗಿ ಸಿಗುತ್ತೆ ಅಲ್ವಾ?
ಬೇಕು.
ಹಾಗಾಗಿ ಇದನ್ನ ನಾವು ನೈಸರ್ಗಿಕ ಸಂಪನ್ಮೂಲ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಈ ಒಂದು ನೀರು ಎಲ್ಲಾ ಜೀವಿಗಳಿಗೂ ಅವಶ್ಯಕ. ಸೊ ಇಂಥ ಒಂದು ನೀರು ಅಥವಾ ಜಲ ಅನ್ನುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟಿದೆ ಅಂತೇಳಿ ನಾವೀಗ ನೋಡ್ತಾ ಹೋಗೋಣ. ಅದನ್ನೇ ನಾವು ಕರ್ನಾಟಕದ ಜಲಸಂಪನ್ಮೂಲವನ್ನ ಕುರಿತು ಅಧ್ಯಯನವನ್ನ ಮಾಡ್ತಕ್ಕಂಥದ್ದು.
ಮಾಡು.
ಸೊ ಇದರಲ್ಲಿ ಈಗ ನಾವು ಈ ಚಾಪ್ಟರ್ ಅಲ್ಲಿ ಕಲಿಯುವಂತ ಕಲಿಕಾಂಶಗಳು ಯಾವ್ಯಾವು, ಈ ಕರ್ನಾಟಕದ ಜಲಸಂಪನ್ಮೂಲಗಳು ಪಾಠದಲ್ಲಿ ಕಲಿಯುವಂತ ಕಲಿಕಾಂಶಗಳು ಯಾವ್ಯಾವ ಇದಾವ ಅಂತ ಹೇಳಿ ನೋಡಿದ್ರೆ, ಮೊದಲನೇದು ಕರ್ನಾಟಕದ ಪ್ರಮುಖ ನದಿಗಳು. ಕರ್ನಾಟಕದ ಪ್ರಮುಖ ನದಿಗಳು. ನೆಕ್ಸ್ಟ್ ಕರ್ನಾಟಕದ ನೀರಾವರಿ ವಿಧಗಳು.
ಪ್ರಮುಖ ನೀರಾವರಿ.
ನೆಕ್ಸ್ಟ್ ಮೂರನೇದು ಯಾವ್ದಪ್ಪ ಅಂತ ಹೇಳಿದ್ರೆ ಉತ್ಪಾದನಾ ಕೇಂದ್ರಗಳು, ಜಲ ವಿದ್ಯುತ್ ಉತ್ಪಾದನಾ ಕೇಂದ್ರಗಳು, ಜಲವಿದ್ಯುತ್
ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು.
ಉತ್ಪಾದನಾ ಕೇಂದ್ರಗಳು.
ಆಮೇಲೆ ಕರ್ನಾಟಕದ ಪ್ರಮುಖ ಅಣೆಕಟ್ಟುಗಳು.
ಅಣೆಕಟ್ಟುಗಳು.
ಕರ್ನಾಟಕದ
ಪ್ರಮುಖ
ಪ್ರಮುಖ ಅಣೆಕಟ್ಟುಗಳು. ನೋಡಿ, ಇಷ್ಟು ಕಲಿಕಾಂಶಗಳನ್ನ ನಾವು ಈ ಪಾಠದಲ್ಲಿ ಕಲಿಯುತ್ತೇವೆ ಅಲ್ವಾ? ಕರ್ನಾಟಕದ ಪ್ರಮುಖ ನದಿಗಳು, ನೀರಾವರಿ ವಿಧಗಳು, ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳು, ಕರ್ನಾಟಕದ ಪ್ರಮುಖ ಅಣೆಕಟ್ಟುಗಳು ಅಲ್ವಾ?
ವಿಧಗಳು, ಕೇಂದ್ರಗಳು, ಅಣೆಕಟ್ಟುಗಳು,
ಇಷ್ಟು ಕಲಿಕಾಂಶಗಳನ್ನ ನಾವು ಕರ್ನಾಟಕದ ಜಲಸಂಪನ್ಮೂಲಗಳು ಪಾಠದಲ್ಲಿ ಕಲಿತೀವಿ ಅನ್ನುವಂಥದ್ದು. ಸೊ ಇದರಲ್ಲಿ ನಾವು ಇವಾಗ ಮೊದಲನೇದಕ್ಕೆ ಹೋಗೋಣ. ಮೊದಲನೇದು ಯಾವ್ದಪ್ಪ ಅಂತ ಹೇಳಿದ್ರೆ ಕರ್ನಾಟಕದ ಪ್ರಮುಖ ನದಿಗಳು, ಇದಕ್ಕೆ ಹೋಗೋಣ, ಆಯ್ತಾ?
ನದಿಗಳು.
ಸೊ ಈಗ ಕರ್ನಾಟಕದಲ್ಲಿ ಹಲವಾರು ನದಿಗಳು ಹರಿತಾವ, ಹರಿತಾವ ಇಲ್ಲ? ಹರಿತವೆ ಅಲ್ವಾ? ಈ ಕರ್ನಾಟಕದಲ್ಲಿ ಹರಿಯುವಂತಹ ನದಿಗಳನ್ನ ನಾವು ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸುತ್ತೇವೆ. ಎಷ್ಟು ವಿಧಗಳಾಗಿ?
ಎರಡು ವಿಧಗಳಾಗಿ ವಿಂಗಡಿಸುತ್ತೇವೆ.
ಹಾ, ಎರಡು ವಿಧಗಳು. ಒಂದು
ಪಶ್ಚಿಮಾಭಿಮುಖ
ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು, ಪೂರ್ವಾಭಿಮುಖವಾಗಿ
ಹರಿಯುವ
ಹರಿಯುವ ನದಿಗಳು,
ಪಶ್ಚಿಮಾಭಿಮುಖವಾಗಿ ನದಿಗಳು.
ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು, ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ನದಿಗಳು.
ಈಗ ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು ಉದಾಹರಣೆ ಕೊಡಿ ಅಂತ ಹೇಳಿದ್ರೆ ಕೃಷ್ಣ,
ಕಾವೇರಿ,
ಕಾವೇರಿ, ಪೆನ್ನ, ಪಾಲಾರ್ ಅಲ್ವಾ?
ಪೆನ್ನಾರ್,
ಸೊ ಇವು ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವಂತ ನದಿಗಳು.
ನದಿಗಳು.
ಇನ್ನು ನಾವು ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನದಿಗಳಿಗೆ ಹೋದ್ರೆ ಕಾಳಿ, ಶರಾವತಿ, ಹೇಮಾವತಿ, ಅರ್ಕಾವತಿ, ಅಘನಾಶಿನಿ,
ಲಕ್ಷ್ಮಣ
ಲಕ್ಷ್ಮಣ ತೀರ್ಥ,
ಹಾರಂಗಿ, ಲೋಕಪಾವನಿ,
ಲಕ್ಷ್ಮಣ ತೀರ್ಥ, ಲೋಕ ಪಾವನಿ,
ಪಾವನಿ, ಹಾರಂಗಿನಿ, ಹಾರಂಗಿ,
ಹಾರಂಗಿ ಮುಂತಾದವು ಅಲ್ವಾ? ಹಾರಂಗಿ ಮುಂತಾದವು.
ಶಿಂಷ.
ಶಿಂಷಾ ಇದು ಕೂಡ ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನದಿಗಳಲ್ಲಿ ಒಂದು. ನೋಡಿ, ಕರ್ನಾಟಕದಲ್ಲಿ ಹರಿಯುವಂತಹ ನದಿಗಳನ್ನ ನಾವು ಎಷ್ಟು ವಿಧಗಳಾಗಿ ವಿಂಗಡಿಸಿದ್ದೇವಪ್ಪ ಅಂತ ಹೇಳಿದ್ರೆ ಎರಡು ವಿಧಗಳಾಗಿ ವಿಂಗಡಿಸಿದ್ದೀವಿ.
ಎರಡು ವಿಧಗಳಾಗಿ
ಅವು ಎರಡು ವಿಧಗಳು ಯಾವ ಅಂತ ಹೇಳಿದ್ರೆ?
ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು, ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳಿಗೆ ಉದಾಹರಣೆ ಕೊಡಿ ಅಂದ್ರೆ?
ಕೃಷ್ಣ, ಕಾವೇರಿ, ಪೆನ್ನಾ,
ಕೃಷ್ಣಾ ನದಿ, ನದಿ, ಪೆನ್ನಾ ನದಿ, ಪಾಲಾರ್ ನದಿ.
ಕಾವೇರಿ
ಇನ್ನು ನಮಗೆ ಪೂರ್ವಾಭಿಮುಖ, ಸಾರಿ, ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳಿಗೆ ಉದಾಹರಣೆ ಕೊಡಿ ಅಂದ್ರೆ?
ಕಾಳಿ, ಶರಾವತಿ, ಹೇಮಾವತಿ, ಅರ್ಕಾವತಿ, ಅಘನಾಶಿನಿ, ಲಕ್ಷ್ಮಣತೀರ್ಥ,
ಲೋಕಪಾವನಿ,
ಹಾರಂಗಿ ಮುಂತಾದವು.
ಇವು ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನದಿಗಳು ಅಲ್ವಾ? ಈಗ ನಾವು ಇದರಲ್ಲಿ ಮೊದಲನೇದಕ್ಕೆ ಹೋಗೋಣ. ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳಲ್ಲಿ ಮೊದಲನೇದು ಯಾವುದು?
ಕೃಷ್ಣ.
ಕೃಷ್ಣಾ ನದಿ. ಕೃಷ್ಣಾ ನದಿ ಹೋಗೋಣ ಅಲ್ವಾ? ಸೊ ಇದು ಎಲ್ಲಿ ಹುಟ್ಟುತ್ತೆ, ಎಷ್ಟು ಕಿಲೋಮೀಟರ್ ದೂರವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹರಿಯುತ್ತೆ, ಒಟ್ಟು ಇದರ ಉದ್ದ ಎಷ್ಟು ಅಂತ ಹೇಳಿ. ಕೃಷ್ಣಾ ನದಿ ನೋಡಿ, ಇದು ದಕ್ಷಿಣ ಭಾರತದ ನದಿಗಳಲ್ಲೇ ಪ್ರಮುಖ ನದಿ. ನಮ್ಮ ದಕ್ಷಿಣ ಭಾರತದಲ್ಲಿ ಅನೇಕ ನದಿಗಳು ಹರಿತಾವಲ್ವಾ? ಆ ನದಿಗಳಲ್ಲಿ ಅತ್ಯಂತ ಪ್ರಮುಖ ನದಿ ಅಂತ ಹೇಳಿದ್ರೆ ಕೃಷ್ಣಾ ನದಿ. ಇದು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿ. ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯಾಗಿದೆ. ಯಾವ ನದಿ?
ಕೃಷ್ಣಾ ನದಿ.
ಕೃಷ್ಣಾ ನದಿ. ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿಯೇ ಕೃಷ್ಣಾ ನದಿ, ಆಯ್ತಾ?
ಕೃಷ್ಣಾ
ಇದರ ಉಗಮ ಸ್ಥಳ ಯಾವುದು ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಮಹಾಬಲೇಶ್ವರ. ಮಹಾರಾಷ್ಟ್ರದ
ಮಹಾಬಲೇಶ್ವರ.
ಮಹಾಬಲೇಶ್ವರ. ಯಾವ ನದಿ ಉಗಮ ಸ್ಥಳ?
ಕೃಷ್ಣಾ
ಕೃಷ್ಣಾ ನದಿಯ ಉಗಮ ಸ್ಥಳ. ಕೃಷ್ಣಾ ನದಿಯ ಉಗಮ ಸ್ಥಳ ಮಹಾರಾಷ್ಟ್ರದ ಮಹಾಬಲೇಶ್ವರ. ಹಾಗಾದ್ರೆ ಇದು ಎಷ್ಟು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತೆ ಈ ನದಿ ಅಂತ ಹೇಳಿ ನೋಡಿದ್ರೆ 1392 ಕಿಲೋಮೀಟರ್, 92 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇನ್ನು ನಮ್ಮ ಕರ್ನಾಟಕ ರಾಜ್ಯವನ್ನು ತಗೊಂಡ್ರೆ ಅಲ್ವಾ, ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತಪ್ಪ ಅಂತ ಹೇಳಿದ್ರೆ
480 ಕಿಲೋಮೀಟರ್.
480 ಕಿಲೋಮೀಟರ್. ಯಾವ ರಾಜ್ಯದಲ್ಲಿ?
ಕರ್ನಾಟಕ ರಾಜ್ಯದಲ್ಲಿ.
ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ 380, 380.
Yes ma'am.
ಹಾ?
480.
480 ಕಿಲೋಮೀಟರ್ ಅಲ್ವಾ? 480 ಕಿಲೋಮೀಟರ್ ಉದ್ದವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ಹರಿಯುತ್ತದೆ ಅನ್ನೋದು. ಸೊ ಹಾಗಾದ್ರೆ ಇದು ಕೊನೆಗೆ ಯಾವ ಸಮುದ್ರವನ್ನು ಹೋಗಿ ಸೇರುತ್ತಪ್ಪ ಅಂದ್ರೆ ಅರಬ್ಬಿ ಸಮುದ್ರ ಅಲ್ವಾ?
ಅರಬ್ಬಿ.
ಹೌದಾ?
ಇಲ್ಲ ಮ್ಯಾಮ್, ಬಂಗಾಳ ಕೊಲ್ಲಿಯನ್ನು.
ಅಲ್ಲ, ಬಂಗಾಳ ಕೊಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ, ಕೃಷ್ಣಾ ನದಿ, ಕಾವೇರಿ ನದಿ, ಪೆನ್ನಾರ್ ನದಿ, ಪಾಲಾರ್ ನದಿ ಇವೆಲ್ಲವನ್ನೂ ಕೂಡ ನಾವು ಪ್ರಮುಖವಾಗಿ ಅಂತ ಹರಿಯುವಂತ ನದಿಗಳಲ್ಲಿ ಕೃಷ್ಣಾ ನದಿ ನೋಡಿದ್ವಿ, ನೆಕ್ಸ್ಟ್ ಕಾವೇರಿ ನದಿ ನೋಡಿದ್ವಿ ಅಲ್ವಾ?
ಕಾವೇರಿ.
ಹಾಗಾದ್ರೆ ಕಾವೇರಿ ನದಿಯಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನು ಉಪಯೋಗ ಆಗ್ತಾ ಇದೆ ಅಂತ ಹೇಳಿದ್ರೆ, ಸೊ ಈ ನದಿ ನೀರನ್ನು ನಾವು ಹೆಚ್ಚಾಗಿ ಕುಡಿಲಿಕ್ಕೆ ಬಳಸ್ತಾ
ಬಳಸ್ತೇವೆ.
ಬಳಸ್ತೀವಿ ಮತ್ತು ನೀರಾವರಿಗೆ ಬಳಸ್ತೀವಿ, ವಿದ್ಯುತ್ಗೆ
ಇದೀವಿ. ನೀರಾವರಿಗೂ ಕೂಡ ಬಳಕೆಯನ್ನ ಮಾಡ್ತಾ ಇದ್ದೀವಿ. ಆಮೇಲೆ
ವಿದ್ಯುತ್ಗೆ
ವಿದ್ಯುತ್.
ವಿದ್ಯುತ್ ಉತ್ಪಾದನೆ ಮಾಡ್ಲಿಕ್ಕೂ ಕೂಡ ಈ ನದಿ ನೀರನ್ನ ಹೆಚ್ಚಾಗಿ ಬಳಕೆಯನ್ನ ಮಾಡ್ತಾ ಇದ್ದೀವಿ.
ಮಾಡ್ತೀವಿ.
ಹಾಗಾಗಿ ಸಾಕಷ್ಟು ನಮಗೆ ಕಾವೇರಿ ನದಿಯ ನೀರಿನ ಉಪಯೋಗ ಆಗ್ತಾ ಇದೆ ಅನ್ನೋದು. ಇನ್ನ ಈ ಪಿನಾಕಿನಿ ಅಂತ ಐತಲ್ವಾ, ಪಿನಾಕಿನಿ, ಸಾರಿ, ಯಾವುದು ಪೆನ್ನಾರ್ ನದಿ ಇದೆಯಲ್ಲ, ಈ ಪೆನ್ನಾರ್ ನದಿಗೆ ಇನ್ನೊಂದು ಹೆಸರಿದೆ, ಯಾವ್ದು ಅಂತ ಹೇಳಿದ್ರೆ ಪಿನಾಕಿನಿ ಅಂತ ಕರೀತಾರೆ.
ಪೆನ್ನಾರ್. ಪಾಲಾರ್.
ಪಿನಾಕಿನಿ, ಪೆನ್ನಾರ್ ನದಿಗಿರುವಂತ ಇನ್ನೊಂದು ಹೆಸರು ಪಿನಾಕಿನಿ. ಈ ಪಿನಾಕಿನಿ ನದಿ ಅಥವಾ ಪೆನ್ನಾರ್ ನದಿ ಇದೆಯಲ್ಲ, ಇದನ್ನ ದಕ್ಷಿಣ ಪಿನಾಕಿನಿ, ಉತ್ತರ ಪಿನಾಕಿನಿ ಅಂತೇಳಿ ಎರಡು ವಿಧಗಳಾಗಿ ವಿಂಗಡಿಸ್ತೀವಿ ಅನ್ನುವಂಥದ್ದು.
ಪಿನಾಕಿನಿ.
ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ ಅಂತೇಳಿ ಕರೀತಾರೆ. ದಕ್ಷಿಣ ಪಿನಾಕಿನಿ ಅಂತ ಹೇಳಿದ್ರೆ ಇದನ್ನ ತಮಿಳುನಾಡಿನಲ್ಲಿ ದಕ್ಷಿಣ ಪಿನಾಕಿನಿ ಅಂತೇಳಿ ಹೆಸರಿನಿಂದ ಇದನ್ನ ಕರೀತಾರೆ. ಯಾವ ನದಿಯನ್ನ?
ಪೆನ್ನಾರ್ ನದಿ.
ಪೆನ್ನಾರ್ ನದಿಯನ್ನ. ಈ ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ ಮತ್ತು ಪಾಲಾರ್ ಇದಾವಲ್ಲ, ಈ ನದಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ, ಆಮೇಲೆ ಕೋಲಾರ ಜಿಲ್ಲೆ, ತುಮಕೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಗ್ರಾಮಾಂತರ ಜಿಲ್ಲೆ.
ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು
ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು
ಬೆಂಗಳೂರು
ಗ್ರಾಮಾಂತರ
ಗ್ರಾಮಾಂತರ ಜಿಲ್ಲೆ.
ಗ್ರಾಮಾಂತರ.
ಜಿಲ್ಲೆ, ಈ ಜಿಲ್ಲೆಗಳಲ್ಲಿ ಹರಿಯುತ್ತವೆ. ಯಾವ ನದಿಗಳು?
ಪೆನ್ನ.
ಪೆನ್ನಾರ್.
ಉತ್ತರ ಪಿನಾಕಿನಿ, ದಕ್ಷಿಣ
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 ಪಿನಾಕಿನಿ,
ಪಿನಾಕಿನಿ, ಪಾಲಾರ್.
ಪಿನಾಕಿನಿ.
ಪಾಲಾರ್ ನದಿಗಳು. ದಕ್ಷಿಣ ಪಿನಾಕಿನಿ ನದಿ, ಉತ್ತರ ಪಿನಾಕಿನಿ ನದಿ, ಪಾಲಾರ್ ನದಿ ಇವು ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಜಿಲ್ಲೆಗಳಲ್ಲಿ ಹರಿಯುತ್ತವೆ.
ಉತ್ತರ ಪಿನಾಕಿನಿ ನದಿ, ಪಾಲಾರ್ ನದಿ. ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಮತ್ತೆ ತಮಿಳುನಾಡು, ಆಂಧ್ರ ಪ್ರದೇಶ ಈ ರಾಜ್ಯಗಳಲ್ಲೂ ಕೂಡ ಹರಿಯೋದ್ರ ಮುಖಾಂತರವಾಗಿ ಲಾಸ್ಟ್ ಎಲ್ಲಿಗೆ ಹೋಗಿ ಸೇರ್ತವಪ್ಪ ಅಂತ ಹೇಳಿದ್ರೆ ಬಂಗಾಳ ಕೊಲ್ಲಿಯನ್ನ ಸೇರುತ್ತವೆ.
ಬಂಗಾಳ ಕೊಲ್ಲಿ.
ಆಯ್ತಾ? ಇವು ಕರ್ನಾಟಕದಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳಾಗಿವೆ.
ನದಿಗಳು.
ಈಗ ನಾವು ಕರ್ನಾಟಕ ರಾಜ್ಯದಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವಂತ ನದಿಗಳಲ್ಲಿ ಕೃಷ್ಣಾ ನದಿ ನೋಡಿದ್ವಿ. ಹಾಗಾದ್ರೆ ಕೃಷ್ಣಾ ನದಿಯ ಉಗಮ ಸ್ಥಳ ಯಾವುದು? ಕೃಷ್ಣಾ ನದಿಯ ಉಗಮ ಸ್ಥಳ, ಉಗಮ ಸ್ಥಳ ಅಂದ್ರೆ ಹುಟ್ಟಿರೋದು, ಹುಟ್ಟಿರುವಂತ ಸ್ಥಳ
ದಕ್ಷಿಣ.
ಕೃಷ್ಣಾ ನದಿಯ ಉಗಮ ಸ್ಥಳ ಮಹಾರಾಷ್ಟ್ರದ ಮಹಾರಾಷ್ಟ್ರದ ಮಹಾಬಲೇಶ್ವರ.
ದಕ್ಷಿಣ ಮಹಾರಾಷ್ಟ್ರದ ಮಹಾಬಲೇಶ್ವರ.
ಮಹಾರಾಷ್ಟ್ರದ ಮಹಾಬಲೇಶ್ವರ ಎಂಬ ಸ್ಥಳದಲ್ಲಿ ಹುಟ್ಟಿದೆ.
ಮಹಾಬಲೇಶ್ವರ.
ಯಾವ ನದಿ?
ಕೃಷ್ಣಾ ನದಿ.
ಕೃಷ್ಣಾ ನದಿ. ಹಾಗಾದ್ರೆ ದಕ್ಷಿಣದ ಗಂಗೆ ಎಂದು ಕರೆಯುವ ನದಿ? ದಕ್ಷಿಣದ ಗಂಗೆ ಎಂದೇ ಪ್ರಸಿದ್ಧಿಯಾಗಿರುವ ನದಿ?
ಕಾವೇರಿ ನದಿ.
ಕಾವೇರಿ ನದಿ. ಕಾವೇರಿ ನದಿ ಅಲ್ವಾ?
ನದಿ.
ಇದು ಭಾರತದ ಮುಖ್ಯ ನದಿಗಳಲ್ಲಿ ಒಂದಾಗಿದೆ.
ಒಂದು.
ಆಮೇಲೆ ಇನ್ನ ಪೆನ್ನಾರ್ ನದಿಯನ್ನು ಏನಂತ ಕರಿತೀವಿ?
ಪಿನಾಕಿನಿ.
ಪಿನಾಕಿನಿ ನದಿ ಅಂತ ಕರೀತಾರೆ. ಸೊ ಈ ಪೆನ್ನಾರ್ ನದಿಯನ್ನ ನಾವು ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ ಅಂತೇಳಿ ಕರಿತೀವಿ.
ದಕ್ಷಿಣ ಪಿನಾಕಿನಿ.
ಇನ್ನ ಪಾಲಾರ್ ಅಲ್ವಾ? ಕೃಷ್ಣ, ಕಾವೇರಿ, ಉತ್ತರ ಪಿನಾಕಿನಿ, ದಕ್ಷಿಣ ಪಿನಾಕಿನಿ ಮತ್ತು ಪಾಲಾರ್ ನದಿ ಇವು ಕರ್ನಾಟಕ ರಾಜ್ಯದಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳಾಗಿವೆ, ಆಯ್ತಾ?
ದಕ್ಷಿಣ ಪಿನಾಕಿನಿ, ಪಾಲಾರ್. ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳು.
ಇನ್ನು ನಾವು ಪಾಲಾರ್ ನದಿಗಾಗಿ ಯಾವ ಜಿಲ್ಲೆಗಳಲ್ಲಿ ಕರ್ನಾಟಕದಲ್ಲಿ ಅಂತ ನೋಡಿದೀವಿ? ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಲ್ವಾ?
ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ
ಈ ಪೆನ್ನಾರ್ ಮತ್ತು ಪಾಲಾರ್ ನದಿಗಳು ಈ ಕರ್ನಾಟಕದಲ್ಲಿ 4 ಜಿಲ್ಲೆಗಳಲ್ಲಿ ಹರಿಯೋದ್ರ ಮುಖಾಂತರ ನಂತರ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಿದು ಕೊನೆಗೆ ಬಂಗಾಳ ಕೊಲ್ಲಿಯನ್ನು ಹೋಗಿ ಸೇರುತ್ತವೆ ಅಂತೇಳಿ ನಾವು ಇಷ್ಟು ಪೂರ್ವಾಭಿಮುಖವಾಗಿ ಹರಿಯುವಂತ ನದಿಗಳ ಬಗ್ಗೆ ತಿಳ್ಕೊಂಡಿದ್ವಿ.
ತಮಿಳುನಾಡು. ಸೇರ್ಕೊಂಡು.
ನೆಕ್ಸ್ಟ್ ನಾವೀಗ ಹೋಗ್ತಿದ್ವಿ ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಹಾಗಾದ್ರೆ ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನದಿಗಳು ಯಾವ್ಯಾವು?
ಕಾಳಿ, ಶರಾವತಿ, ಗಂಗಾವಳಿ, ನೇತ್ರಾವತಿ, ವಾರಾಹಿ, ಭವನಾಶಿನಿ ಇತ್ಯಾದಿ.
ಕಾಳಿ, ಗಂಗಾವಳಿ, ನೇತ್ರಾವತಿ, ವಾರಾಹಿ, ಅಘನಾಶಿನಿ ಅಥವಾ ಮುಂತಾದವು. ಇನ್ನು ಮುಂತಾದ ನದಿಗಳಿದಾವೆ. ಸೊ ಅವನ್ನ ನಾವು ಕರ್ನಾಟಕ ರಾಜ್ಯದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನದಿಗಳು ಅಂತೇಳಿ ಕರೆದಿದ್ದೀವಿ.
ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಅಂದ್ರೆ ಇವು ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುತ್ತವೆ ಅಲ್ವಾ? ಸೊ ಇವು ಎಲ್ಲಿ ಹುಟ್ಟುತ್ತವೆ ಅಂತ ಹೇಳಿದ್ರೆ ಮಲೆನಾಡು ಪ್ರದೇಶದಲ್ಲಿ. ಮಲೆನಾಡು ಪ್ರದೇಶದಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. ಯಾವ ನದಿಗಳು? ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಹರಿಯುವ ನದಿಗಳು.
ಪಶ್ಚಿಮಾಭಿಮುಖವಾಗಿ ಹರಿಯುವಂತ ನದಿಗಳು ಎಲ್ಲಿ ಹುಟ್ಟುತ್ತವೆ? ಮಲೆನಾಡಿನಲ್ಲಿ. ಮಲೆನಾಡಿನಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುತ್ತವೆ.
ಅರಬ್ಬಿ ಸಮುದ್ರ ಸೇರುತ್ತವೆ.
ಉದಾಹರಣೆ ಯಾವ ನದಿಗಳು?
ಶರಾವತಿ, ಕಾವೇರಿ, ಗಂಗಾವಳಿ, ನೇತ್ರಾವತಿ, ವರಾಹಿ, ಆರಂಗಿ, ಅಘನಾಶಿನಿ ಇತ್ಯಾದಿ.
ಶರಾವತಿ, ಗಂಗಾವಳಿ, ನೇತ್ರಾವತಿ, ವಾರಾಹಿ, ಅಘನಾಶಿನಿ ಇತ್ಯಾದಿ. ಇತ್ಯಾದಿ.
ಇವೆಲ್ಲವೂ ಕೂಡ ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳಾಗಿವೆ ಅನ್ನೋದು.
ನದಿಗಳು.
ನೋಡಿ, ಇವು ಕಡಿದಾದ ಇಳಿಜಾರಿನಲ್ಲಿ ಹರಿಯುತ್ತವೆ. ಕಡಿದಾದ ಇಳಿಜಾರು ಅಂತ ಗೊತ್ತಾಗುತ್ತಲ್ಲ, ಈ ಹರಿಯುವಂತ ಜಾಗ ಏನಾಗಿರುತ್ತಪ್ಪ ಅಂದ್ರೆ ಕಡಿದಾಗಿರುತ್ತೆ, ಚಿಕ್ಕದಾಗಿರುತ್ತೆ.
Yes ma'am.
ಮತ್ತೆ ಇಳಿಜಾರಿನಲ್ಲಿ ಹರಿಯೋದ್ರಿಂದ ಜಲಪಾತಗಳನ್ನು ಸೃಷ್ಟಿಸುತ್ತವೆ. ಯಾವ ನದಿಗಳು?
ಮುಖವಾಗಿ ಹರಿಯುವ ನದಿಗಳು.
ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು ಕಡಿದಾದ ಇಳಿಜಾರಿನಲ್ಲಿ ಹರಿಯೋದ್ರಿಂದ ಇವು ಜಲಪಾತಗಳನ್ನು ಸೃಷ್ಟಿ ಮಾಡುವಂತ ನದಿಗಳಾಗಿದ್ದಾವೆ ಅನ್ನೋದು. ಉದಾಹರಣೆಗೆ ಅದರಲ್ಲಿ ನಮ್ಮ ಭಾರತದಲ್ಲೇ ಅತ್ಯಂತ ಹೆಚ್ಚು ಪ್ರಸಿದ್ಧಿಯಾಗಿರುವಂತಹ ಜಲಪಾತ ಯಾವುದಪ್ಪ ಅಂತ ಹೇಳಿದ್ರೆ ಜೋಗ ಜಲಪಾತ.
ಹೆಚ್ಚಾಗಿ ನದಿಗಳು.
ಕೇಳಿದ್ರ ಹೆಸರು?
ಎಸ್ ಮಿಸ್, ಹೋಗಿದ್ದೀನಿ.
ಯಾವ ಜಿಲ್ಲೆಯಲ್ಲಿ ಇದೆ? ಯಾವ ಜಿಲ್ಲೆಯಲ್ಲಿದೆ?
ಶಿವಮೊಗ್ಗ.
ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಯಾವ ಜಿಲ್ಲೆಯಲ್ಲಿದೆ?
ಶಿವಮೊಗ್ಗ.
ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಜೋಗ ಜಲಪಾತ ಅಲ್ವಾ? ಇದು ಯಾವ ನದಿಯಿಂದ ಸೃಷ್ಟಿಯಾಗಿದೆ ಈ ಜಲಪಾತ ಅಂತ ಹೇಳಿದ್ರೆ ಶರಾವತಿ ನದಿ.
ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ.
ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ. ಇದು ಭಾರತದಲ್ಲಿ ಅತಿ ಎತ್ತರವಾದ ಜಲಪಾತವಾಗಿದೆ. ಭಾರತದ ಅತಿ ಎತ್ತರವಾದ ಜಲಪಾತ, ಅತಿ ಎತ್ತರವಾದ ಜಲಪಾತ ಯಾವ ಜಲಪಾತ?
ಜೋಗ ಜಲಪಾತ.
ಜೋಗ ಜಲಪಾತ. ಭಾರತದಲ್ಲಿ ಅತಿ ಎತ್ತರವಾದ ಜಲಪಾತ ಯಾವುದಪ್ಪ ಅಂದ್ರೆ ಜೋಗ ಜಲಪಾತ.
ಜೋಗ ಜಲಪಾತ.
ಹಾಗಾದ್ರೆ ಎಷ್ಟು ಕಿಲೋಮೀಟರ್ ನಿಂದ ಇದು ಧುಮುಕುತ್ತೆ ಅಂತ ಹೇಳಿದ್ರೆ 253 ಕಿಲೋಮೀಟರ್. ಸರಿ, ಕಿಲೋಮೀಟರ್ ಅಂತ ಮೀಟರ್, 253 ಮೀಟರ್ ಎತ್ತರ ಮೇಲಿಂದ ಬೀಳೋದು ಅಲ್ವಾ, ಎತ್ತರ ಅಂತ ಹೇಳ್ತೀವಲ್ವಾ? ಸೊ ಎಷ್ಟೋ ಒಂದು ಮೀಟರ್ ಎತ್ತರದಿಂದ ಇದು ಧುಮುಕುತ್ತೆ ಕೆಳಗಡೆ ಅಂತ ಹೇಳಿದ್ರೆ 253 ಮೀಟರ್ ನಿಂದ ಧುಮುಕುತ್ತೆ.
53.
ಅಷ್ಟು ಎತ್ತರದಿಂದ ಕೆಳಗಡೆ ಬೀಳುತ್ತೆ. ಮತ್ತೆ ಬೀಳುವಾಗ 4 ಕವಲುಗಳಾಗಿದು ಬೀಳುತ್ತೆ. 4 ಕವಲುಗಳನ್ನು ಗೊತ್ತಾಗುತ್ತಲ್ಲ, 4 ಕಡೆಗಳಲ್ಲಿ ಬೀಳೋದು. ಸೊ ಅದಕ್ಕೆ ಹೆಸರುಗಳಿದಾವೆ, ಗೊತ್ತಿದೆ 4 ಕವಲುಗಳಿಗೂ?
Yes ma'am.
ಏನ್ ಹೇಳ್ರಿ?
Raja Rani
ರೋರ ರಾಕೆಟ್, ರಾಜ ರಾಣಿ
ರಾಕೆಟ್.
Roller
ರೋರ Rocket ಅಂತೇಳಿ 4 ಕವಲುಗಳು ಉಂಟು.
Roller.
ಅವುಗಳಿಗೆ ನಾವು ಹೆಸರುಗಳನ್ನು ಇಟ್ಟಿದ್ವಿ, ರಾಜ ರಾಣಿ ರೋರ Rocket ಅಂತೇಳಿ ಅಲ್ವಾ?
roller rocket.
ಸೊ ಈ ಜೋಗ ಜಲಪಾತದ ಬಗ್ಗೆ ರಾಜ್ಕುಮಾರ್ ಅವರು ಕೂಡ ಒಂದು ಹಾಡನ್ನು ಹೇಳಿದಾರಲ್ವಾ?
ಹಾ.
ಯಾವ ಹಾಡದು?
ವಿಷ್ಣುವರ್ಧನ್ ಮಿಸ್.
ಯಾವ ಹಾಡು? ಜೋಗ ಜಲಪಾತದ ಬಗ್ಗೆ ಹೇಳಿದಾರಲ್ಲ ಹಾಡು?
ಸಾಯೋ ಮುಂಚೆ ಒಂದ್ಸಲಿ ಜೋಗ ನೋಡ್ಬೇಕಂತೆ.
ಹುಟ್ಟಿದ ಮೇಲೆ ಏನೇನ್ ಕಂಡಿ ಅಲ್ವಾ? ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ.
ಜೋಗದ ಗುಡಿ.
ಯಾವ್ದು ಹಾಡೈತಲ್ಲ, ಯಾವ್ದದು? ಯಾವ್ದು ಹಾಡೈತ್ರಲ್ಲ ಅದು ರಾಜ್ಕುಮಾರ್ ಹಾಡಿರೋದು ಚೆನ್ನಾಗೈತೆ ಹಾಡಲ್ಲ ಅಲ್ವಾ? ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ. ಏನು ಮತ್ತೆ ಮುಂದಕ್ಕೆ ಐತಲ್ಲ ಏನ?
ತುಂಡು ಬಟ್ಟೆ ಒಣಗಿ.
ಅದಲ್ಲ. ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದೊಳಗೆ ಗಂಡ ಗುಂಡಿ, ಹೇರಿಕೊಂಡು ಹೋಗೋದಿಲ್ಲ ಸತ್ತ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು
ಜೋಗ. ಜೋಗದ ಗುಡಿ.
ಜೋಗ ಗುಂಡಿ ಅಂತ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಅಂದ್ರೆ ನಮ್ಮ ದೇಶದ ಅತಿ ಎತ್ತರವಾದಂತಹ ಜೋಗ ಜಲಪಾತ ಅಲ್ವಾ?
ಎತ್ತರವಾದ
ಇದು ನೋಡ್ಲಿಕ್ಕೆ ತುಂಬಾನೇ ಸೊಗಸಾಗಿದೆ, ಸುಂದರವಾಗಿದೆ, ಆಕರ್ಷಕವಾಗಿದೆ, ಮನಮೋಹಕವಾದಂತ ದೃಶ್ಯ ಅದು ನೋಡ್ಲಿಕ್ಕೆ ನಯನ ಮನೋಹರವಾಗಿ ಇದೆ.
ಸುಂದರ.
ಸೊ ಹಾಗಾಗಿ ನಾವು ಇದೇ ದೇಶದಲ್ಲೇ ಹುಟ್ಟಿದೀವಿ, ಇಲ್ಲೇ ಬೆಳೆದಿದ್ದೀವಿ, ನಾವು ಕರ್ನಾಟಕ ರಾಜ್ಯದಲ್ಲಿ ಇದ್ದೀವಿ ಅಲ್ವಾ? ಹಾಗಾಗಿ ನಮ್ಮ ರಾಜ್ಯದಲ್ಲಿರುವಂತಹ ಜೋಗ ಜಲಪಾತವನ್ನ ನಾವು ಒಮ್ಮೆ ಜೀವನದಲ್ಲಿ ನೋಡ್ಲೇಬೇಕು ಅಂತೇಳಿ ರಾಜ್ಕುಮಾರ್ ಅವರು ಅದರ ವರ್ಣನೆಯನ್ನ ತುಂಬಾ ಚೆನ್ನಾಗಿ ಹಾಡಿನಲ್ಲಿ ವರ್ಣಿಸಿದ್ದಾರೆ, ಹೇಳಿದ್ದಾರೆ ಅಲ್ವಾ?
ನೋಡು.
ಹಾಗಾಗಿ ಇದು ನಮ್ಮ ಭಾರತದಲ್ಲಿ ಅತಿ ಎತ್ತರವಾದಂತ ಜಲಪಾತ ಆಗಿದೆ. ಹಾಗಾದ್ರೆ ಅದು ಯಾವ ನದಿಯಿಂದ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ ಅಲ್ವಾ?
ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ.
ಇನ್ನ ನಮಗೆ ಇತರ ಯಾವ್ಯಾವ ಜಲಪಾತಗಳಿದಾವೆ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಗೋಕಾಕ್ ಜಲಪಾತ ಕೇಳಿದ್ರ?
Yes miss.
Gokak ಅಲ್ವಾ? ಗೋಕಾಕ್ ಜಲಪಾತ ಅಂತ ಕರಿತೀವಿ. ಇದು ಯಾವ ನದಿಯಿಂದ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಘಟಪ್ರಭಾ. ಘಟಪ್ರಭಾ ನದಿ ಇದೆಯಲ್ವಾ, ಅದರಿಂದ ಸೃಷ್ಟಿಯಾಗಿರುವಂತ ಜಲಪಾತ. ಯಾವ ಜಲಪಾತ? ಗೋಕಾಕ್ ಜಲಪಾತ.
ಗೋಕಾಕ್ ಜಲಪಾತ.
ಇನ್ನು ನಮಗೆ ಬಂಡಾಜೆ ಜಲಪಾತ ಅಂತ ಬರುತ್ತೆ. ಇದು ನೇತ್ರಾವತಿ ನದಿ. ಬಂಡಾಜೆ ನೇತ್ರಾವತಿ ನದಿಯಿಂದ ಸೃಷ್ಟಿಗೊಂಡಿರುವಂತ ಜಲಪಾತವೇ ಬಂಡಾಜೆ ಜಲಪಾತ. ಇನ್ನು ಉಂಚಳ್ಳಿ ಜಲಪಾತ ಅಂತ ಬರುತ್ತೆ, ಕೇಳಿದ್ರೆ ಹೆಸರು ಉಂಚಳ್ಳಿ. ಇದು ಅಘನಾಶಿನಿ, ಅಘನಾಶಿನಿ ನದಿಯಿಂದ ಸೃಷ್ಟಿಯಾಗಿರುವಂತ ಜಲಪಾತ ಉಂಚಳ್ಳಿ ಜಲಪಾತ. ಇನ್ನು ಛಾಯಾ ಭಗವತಿ ಜಲಪಾತ ಇದೆ, ಇದು ದೋಣಿ ನದಿ. ಛಾಯಾ ಭಗವತಿ ಯಾವ ನದಿ? ದೋಣಿ ನದಿ. ದೋಣಿ ನದಿಯಿಂದ ಸೃಷ್ಟಿಯಾಗಿರುವಂತ ಜಲಪಾತವೇ ಛಾಯಾ ಭಗವತಿ ಜಲಪಾತ.
ಭಗವತಿ.
ಇನ್ನ ಚುಂಚನಕಟ್ಟೆ, ಶಿಂಷ, ಗಗನಚುಕ್ಕಿ, ಭರಚುಕ್ಕಿ ಜಲಪಾತಗಳು ಅಲ್ವಾ? ಇನ್ನ ಜೊತೆಗೆ ಆ ಮಾಗೋಡು ಜಲಪಾತ, ಇದು ಬೇಡ್ತಿ ನದಿಯಿಂದ ಸೃಷ್ಟಿಯಾಗಿದೆ ಮಾಗೋಡು ಜಲಪಾತ. ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ವೈಭವನ್ನ, ಸಂಸ್ಕೃತಿಯನ್ನ, ಆಮೇಲೆ ಹಿರಿಮೆ ಗರಿಮೆಯನ್ನ, ಆಮೇಲೆ ನಮ್ಮ ರಾಜ್ಯದ ಸೌಂದರ್ಯವನ್ನ ಹೆಚ್ಚಿಸಿರುವಂತ ಪ್ರಮುಖ ಜಲಪಾತಗಳಾಗಿವೆ.
ನದಿಗಳು.
ನದಿಗಳಿಂದ ಸೃಷ್ಟಿಯಾಗಿರುವಂತ ಜಲಪಾತಗಳು ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತ ಜಲಪಾತಗಳು. ಅದರಲ್ಲಿ ಅತಿ ಎತ್ತರವಾದಂತ ಜಲಪಾತ ಜೋಗ ಜಲಪಾತ, ಇದು ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ.
ಜೋಗ ಜಲಪಾತ. ನದಿಯಿಂದ ಸೃಷ್ಟಿಯಾಗಿದೆ.
ಇನ್ನ ಗೋಕಾಕ್ ಜಲಪಾತ ಘಟಪ್ರಭಾ
ಘಟಪ್ರಭಾ
ಘಟಪ್ರಭಾದಿಂದ
ನದಿ.
ಭಂಡಾಜಿ ನೇತ್ರಾವತಿ.
ಭಂಡಾಜೆ ಜಲಪಾತ
ನೇತ್ರಾವತಿ.
ಉಂಚಳ್ಳಿ ಜಲಪಾತ
ಅಘನಾಶಿನಿ.
ಅಘನಾಶಿನಿ.
ಛಾಯಾ ಭಗವತಿ ಜಲಪಾತ
ಡೋಣಿ ನದಿ.
ಆಮೇಲೆ ಭರಚುಕ್ಕಿ ಗಗನಚುಕ್ಕಿ ಜಲಪಾತ ಇದು ಕಾವೇರಿ, ಕಾವೇರಿ ನದಿ.
ಕಾವೇರಿ.
ಮಾಗೋಡು ಜಲಪಾತ ಬೇಡ್ತಿ ನದಿ, ಬೇಡ್ತಿ ನದಿಯಿಂದ ಸೃಷ್ಟಿಯಾಗಿದೆ ಅಲ್ವಾ, ಉಗಮ ಆಗಿದೆ, ಹುಟ್ಕೊಂಡಿದೆ ಅನ್ನೋದು. ಸೊ ಈ ರೀತಿ ಇವೆಲ್ಲವೂ ಕೂಡ ಕೊನೆಗೆ
ಬಂಗಾಳ.
ಯಾವ ಕೊಲ್ಲಿಯನ್ನ ಹೋಗಿ ಸೇರ್ತವೆ ಸಮುದ್ರವನ್ನ ಅಂತ ಹೇಳಿದ್ರೆ ಅರಬ್ಬಿ ಸಮುದ್ರ.
ಬಂಗಾಳ.
ಇಲ್ಲಿವಲ್ಲ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳೆಲ್ಲವೂ ಅರಬ್ಬಿ ಸಮುದ್ರವನ್ನ ಸೇರುತ್ತವೆ.
ಅರಬ್ಬಿ ಸಮುದ್ರ ನದಿಗಳನ್ನೇ ಸೇರುತ್ತದೆ.
ಮಲೆನಾಡು ಪ್ರದೇಶದಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುತ್ತವೆ.
ಪಶ್ಚಿಮ ಹರಿದು ಅರಬ್ಬಿ ಸಮುದ್ರವನ್ನೇ ಸೇರುತ್ತದೆ.
ಯಾವ ನದಿಗಳು? ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಗಳು.
ಆಯ್ತಾ? ನೆಕ್ಸ್ಟ್ ಕ್ಲಾಸಲ್ಲಿ ಉಳ್ಕಿದ್ದನ್ನು ನೋಡುವಂತ ಈ ಹೋಮ್ವರ್ಕ್ ಕ್ವಶನ್ ಹಾಕೋಣ. ನಿಮ್ ಟೆಕ್ಸ್ಟ್ ಬುಕ್ ಓಪನ್ ಮಾಡಿ, ಪೇಜ್ ನಂಬರ್ 113ಕ್ಕೆ ಹೋಗಿ. ತೆಗೆದ್ರಾ? ಪೇಜ್ ನಂಬರ್ 113, ಬಿಟ್ಟ ಸ್ಥಳ 1 2 1 2. ನೆಕ್ಸ್ಟ್ ಕ್ವಶನ್ 6 7 8 6 7 8.
8.
ಆಯ್ತಾ? ಈಗ ನಾವು ಕರ್ನಾಟಕದ ನದಿಗಳು, ಇದು ಇಂಡಿಯನ್ ಮ್ಯಾಪ್ ತಂದಿಯಲ್ಲೋ, ಇದ್ಬಿಟ್ಟು ಇನ್ನೊಂದಿತ್ತು ಕೆಳಗಡೆ, ನಾನು ಪೂರ್ತಿ ಅಂದೆ, ಬೇಡ ಬಿಡು, ಇನ್ನೊಂದು ನೆಕ್ಸ್ಟ್ ಕ್ಲಾಸಿಗೆ ತಗೊಂಡು.
ಮ್ಯಾಮ್.
ನಾನು ಕರ್ನಾಟಕ ಮ್ಯಾಪ್ ಏನೋ ಅಂತ ತಂದೆ, ಅದಕ್ಕೆ ಅಲ್ಲೇ ನಾನು ಪೂರ್ತಿನೆಲ್ಲ ಕೆಳಗಡೆ ಇತ್ತು, ಕೆಳಗೆ ಲಾಸ್ಟಿಗೆ. ಆಯ್ತಾ? ಸೊ ಈಗ ನೀವು ಇದಕ್ಕೆ ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಏನ್ ಚಟುವಟಿಕೆ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ಇವಿದಾವಲ್ವಾ ಯಾವ ನದಿಗಳು, ಪಶ್ಚಿಮಾಭಿಮುಖವಾಗಿ ಪೂರ್ವಾಭಿಮುಖವಾಗಿ ಹರಿಯುವಂತ ನದಿಗಳಿದಾವಲ್ವಾ?
Yes, ma'am.
ಆ ನದಿಗಳಿಗೆ ಕೆಲವೊಂದಕ್ಕೆ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಕಟ್ಟಿದಾರ ಇಲ್ಲ?
ಕಟ್ಟಿದ್ದಾರೆ ಮಿಸ್.
ಕಟ್ಟಿದ್ದಾರೆ ಅಲ್ವಾ? ಸೊ ಆ ಅಣೆಕಟ್ಟುಗಳನ್ನ ಏನ್ ಮಾಡ್ಬೇಕು? ಕರ್ನಾಟಕದ ನಕ್ಷೆಯಲ್ಲಿ ಗುರುತಿಸ್ಬೇಕು. ಅಂದ್ರೆ ಕರ್ನಾಟಕ ನಕ್ಷೆಯನ್ನು ಬರ್ಕೊಂಡು ಅದರಲ್ಲಿ ನದಿಗಳಿಗೆ ಕಟ್ಟಿರುವಂತ ಅಣೆಕಟ್ಟುಗಳು ಯಾವ್ಯಾವ ಅಂತೇಳಿ ಗುರುತಿಸ್ಕೊಂಡು ತಗೊಂಡ್ ಬರ್ಬೇಕು, ಸರಿನಾ? ಇದು ನೀವು ನೆಕ್ಸ್ಟ್ ಕ್ಲಾಸಿಗೆ ತೋರಿಸುವಂತ ಚಟುವಟಿಕೆ.
Yes, ma'am.
ಹೋಮ್ವರ್ಕ್ ಜೊತೆಗೆ ಈ ಚಟುವಟಿಕೆಯನ್ನು ಕೂಡ ಮಾಡ್ಕೊಂಡು ಬರ್ಬೇಕು, ಓಕೆನಾ? ಪಾಠ ಅರ್ಥ ಆಗಿದೆ ಅಂತ ಅನ್ಕೊಂಡಿನಿ. ನೆಕ್ಸ್ಟ್ ಕ್ಲಾಸಿಗೆ ಬಂದು ಕ್ವಶನ್ ಕೇಳಿದ್ಮೇಲೆ ಉತ್ತರವನ್ನ ಹೇಳ್ಬೇಕು, ಸರಿನಾ?
ಅರ್ಥ ಆಗಿದೆ ಮಿಸ್.
ಹಂಗೆ ಓದ್ಕೊಂಬನ್ನಿ.